ಜಾತಿ ಗಣತಿ ಮಾಡಬಹುದು, ಬಟ್ ಕಂಡೀಷನ್ಸ್ ಅಪ್ಲೇ. ಇದು ಸಮೀಕ್ಷೆಗೆ ಷರತ್ತು ಹಾಕಿ ಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ. ಅಂದರೆ ಯಾವುದೇ ರೀತಿಯಲ್ಲಿ ಮಾಹಿತಿ ಪಡೆಯೋ ಪ್ರಯತ್ನ ಮಾಡಬಾರದು. ಅವರಾಗಿ ಅವ್ರು ಮಾಹಿತಿ ಕೊಟ್ಟರೆ ತಗೊಳ್ಳಿ, ಸ್ವಯಂ ಪ್ರೇರಣೆಯಿಂದ ಅವ್ರು ಕೊಡಲಿ, ಒತ್ತಡ ಹಾಕಬಾರ್ದು. ದತ್ತಾಂಶವನ್ನು ಎಲ್ಲೂ ಕೂಡ ಬಹಿರಂಗ ಮಾಡಬಾರ್ದು, ಅದರ ಡೀಟೇಲನ್ನು ಬಹಿರಂಗ ಮಾಡಬಾರ್ದು. ಯಾವಾಗ ಈ ಆಧಾರನ ಬೇರೆ ಅಟ್ಯಾಚ್ ಮಾಡ್ತಾರೆ ಅನ್ನುವಂಥದ್ದಾಯ್ತಲ್ಲ, ಆವಾಗ ಬಹಳಷ್ಟು ಪ್ರಶ್ನೆಗಳಿದ್ದಿದ್ವು. ಇದು ಯಾರು ಕೂಡ ಪ್ರಚಾರ ಹಾಕಬಾರ್ದು, ಒತ್ತಡ ಹಾಕಬಾರ್ದು. ಅವರಾಗಿ ಅವ್ರು ಕೊಟ್ಟರೆ ಮಾತ್ರ ನೀವು ವಿವರಗಳನ್ನು ಪಡೀರಿ. ಇಲ್ಲದಿದ್ದರೆ ಒತ್ತಡ ಹಾಕಿ ಫೋರ್ಸಿಂದ ಪಡೆಯುವಂಥ ಅಗತ್ಯ ಇಲ್ಲ. ಸ್ವಯಂ ಪ್ರೇರಣೆಯಿಂದ ಮಾತ್ರ ಕೊಡಬೇಕು ಅವರು. ಇದು ಸಂಗತಿ. ಸೊ ಅಂತೂ ಇಂತೂ ಹೈಕೋರ್ಟ್ ಏನಾಗಬಹುದು, ಹೈಕೋರ್ಟಲ್ಲಿ ಏನಾಗಬಹುದು ಅನ್ನುವಂಥದ್ದಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ಒಂದು ಲೆಕ್ಕದಲ್ಲಿ ಸರ್ಕಾರ ನಿರಾಳವಾಗಿದೆ. ಯಾಕಂದರೆ ಈ ಆರಂಭದ ಧ್ವನಿ ಧಾಟಿ ನೋಡಿದಂಥ ಸಂದರ್ಭದಲ್ಲಿ ಏನಾದರೂ ಆಗಿಬಿಟ್ರೆ ಗತಿ ಏನು ಅನ್ನುವಂಥದ್ದು ಕೂಡ ಇತ್ತು. ಹಾಗಾಗಿ ಅದು ಪದೇ ಪದೇ ಮುಂದಕ್ಕೆ ಹೋಯಿತು. ಅಂತೂ ಇಂತೂ ಸರ್ಕಾರಕ್ಕೆ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಮಾಡಬಹುದು ಅವರು, ಆದರೆ ಕಂಡೀಷನ್ಸ್ ಅಪ್ಲೇ. ಹಾಗಾದರೆ ಕೋರ್ಟ್ ಯಾವ್ಯಾವ ಕಂಡೀಷನ್ಗಳನ್ನು ವಿಧಿಸಿದೆ, ಯಾವ ರೀತಿ ಆಗಬೇಕು ಅಂತ ಹೇಳಿದೆ, ಬನ್ನಿ ನೋಡೋಣ.
ಜಾತಿ ಗಣತಿ ವೇಳೆ ಜನರು ಮಾಹಿತಿ ನೀಡೋದು ಕಡ್ಡಾಯವಲ್ಲ. ಸ್ವಯಂ ಪ್ರೇರಣೆಯಿಂದ ನೀಡಿದರಷ್ಟೇ ಮಾಹಿತಿ ಪಡಿಬೇಕು. ಷರತ್ತುಗಳನ್ನು ಹಾಕಿ ಸಮೀಕ್ಷೆಗೆ ಗ್ರೀನ್ ಸಿಗ್ನಲ್ ನೀಡಿದ ಹೈಕೋರ್ಟ್. ಕೊನೆಗೂ ರಾಜ್ಯದಲ್ಲಿ ಜಾತಿಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅರ್ಥಾತ್ ಜಾತಿ ಗಣತಿ ಗೊಂದಲಕ್ಕೆ ತೆರೆ ಬಿದ್ದಿದೆ. ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಿರೋ ಸಮೀಕ್ಷೆಗೆ ಅನುಮತಿ ನೀಡಿರುವ ಹೈಕೋರ್ಟ್ ಕೆಲ ಷರತ್ತುಗಳನ್ನೂ ವಿಧಿಸಿದೆ. 4 ದಿನಗಳ ವಿಚಾರಣೆ ಬಳಿಕ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಹಾಗೂ ನ್ಯಾಯಮೂರ್ತಿ ಸಿಎಂ ಜೋಶಿ ಅವರಿದ್ದ ಪೀಠ ನಿನ್ನೆ ಮಧ್ಯಂತರ ಆದೇಶ ಪ್ರಕಟಿಸಿದೆ. ಹಾಗಿದ್ರೆ ಹೈಕೋರ್ಟ್ ಜಾತಿ ಗಣತಿಗೆ ಹಾಕಿರೋ ಷರತ್ತುಗಳೇನು ಅದನ್ನೇ ತೋರಿಸ್ತೀವಿ ನೋಡಿ. ಕೋರ್ಟ್ನಲ್ಲಿ ವಿಚಾರಣೆ ಮುಗಿಯುವವರೆಗೂ ಅಂದ್ರೆ ಡಿಸೆಂಬರ್ 2ನೇ ವಾರದವರೆಗೂ ಸರ್ಕಾರ ಸೇರಿ ಯಾರಿಗೂ ಸಮೀಕ್ಷೆಯ ದತ್ತಾಂಶ ಬಹಿರಂಗಪಡಿಸಬಾರದು. ದತ್ತಾಂಶದ ಗೌಪ್ಯತೆಯನ್ನ ಆಯೋಗ ರಕ್ಷಿಸಬೇಕು. ಜನ ಸ್ವಯಂ ಪ್ರೇರಣೆಯಿಂದ ಮಾಹಿತಿ ಕೊಟ್ರೆ ಮಾತ್ರ ಪಡೀರಿ. ಈ ಬಗ್ಗೆ ಅಧಿಸೂಚನೆ ಹೊರಡಿಸಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು. ಮಾಹಿತಿ ನೀಡುವಂತೆ ಜನರಿಗೆ ಯಾವುದೇ ಒತ್ತಡ ಹಾಕಬಾರದು ಅಂತ ಸೂಚಿಸಿದೆ. ಅಷ್ಟೇ ಅಲ್ಲ, ಆಯೋಗ ಹೊರತುಪಡಿಸಿ ಬೇರೆ ಯಾರಿಗೂ ದತ್ತಾಂಶ ಸಿಗುವಂತಿಲ್ಲ. ದತ್ತಾಂಶದ ಗೌಪ್ಯತೆ ಸಂಬಂಧ ಪ್ರಮಾಣ ಪತ್ರ ಸಲ್ಲಿಸಬೇಕು ಅಂತ ಷರತ್ತು ಹಾಕಿದೆ.
ಸದ್ಯ ಹೈಕೋರ್ಟ್ ಆದೇಶದಿಂದ ಜಾತಿ ಗಣತಿ ನಡೆಸಲು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆದರೆ ಮಾಹಿತಿ ನೀಡೋದು ಬಿಡೋದು ಜನರಿಗೆ ಬಿಟ್ಟ ವಿಚಾರ. ಒಂದ್ ವೇಳೆ ಜನರು ನಿರಾಸಕ್ತಿ ತೋರಿದ್ರೆ ಮಾಹಿತಿ ನೀಡಲ್ಲ ಅಂತ ಹೇಳಿದ್ರೆ ಮುಂದೇನು ಅನ್ನೋ ಪ್ರಶ್ನೆನೂ ಎದ್ದಿದೆ. ಸಮೀಕ್ಷೆಗೆ ಗೈರಾದ ಸಿಬ್ಬಂದಿ ವಿರುದ್ಧ ಕಠಿಣ ಕ್ರಮ. ಸರ್ವರ್ ಸಮಸ್ಯೆ, OTP ಸಮಸ್ಯೆ ಸೇರಿದಂತೆ ಸಾಕಷ್ಟು ಗೊಂದಲಗಳ ನಡುವೆಯೇ ಶಿಕ್ಷಕರು ಗಣತಿ ನಡೆಸ್ತಿದ್ದಾರೆ. ವಯಸ್ಸಾದವರು, ಶಸ್ತ್ರಚಿಕಿತ್ಸೆಗೊಳಗಾದವರು ಸಮೀಕ್ಷೆಗೆ ಹೋಗ್ತಿದ್ದಾರೆ. ಆದರೆ ಸಮೀಕ್ಷೆಗೆ ಗೈರಾದ ಸಿಬ್ಬಂದಿ, ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಎಂಬ ಕಾನೂನು ಸಚಿವರ ಮಾತು ಶಿಕ್ಷಕರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ.
ಆದೇಶದ ಪ್ರಕಾರ ಕೆಲಸಕ್ಕೆ ಹಾಜರಾಗೋದಿಲ್ಲ, ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಅಧಿಕಾರವನ್ನು ಪರ್ಟಿಕ್ಯುಲರ್ಲಿ GBA, greater Bangalore ಅಥಾರಿಟಿಯಲ್ಲಿ ಈ ಭಾಗದಲ್ಲಿ ನೀಡಲಾಗಿದೆ.
ಇನ್ನು ಹಿಂದುಳಿದ ವರ್ಗದ ಆಯೋಗದ ಸಮೀಕ್ಷೆ ಬಗ್ಗೆ ನಿನ್ನೆ ಸಂಪುಟದಲ್ಲಿ ಚರ್ಚೆ ನಡೆಯಿತು. ಸಮೀಕ್ಷೆ ತಾಂತ್ರಿಕ ದೋಷಗಳ ಬಗ್ಗೆ ಸುದೀರ್ಘ ಚರ್ಚೆ ಮಾಡಲಾಗಿದೆ. ತಾಂತ್ರಿಕ ದೋಷ ಸರಿಪಡಿಸುವ ಬಗ್ಗೆ ಇಂದು ಜಿಲ್ಲಾಧಿಕಾರಿಗಳ ಸಭೆ ನಡೆಯಲಿದೆ. ಈ ಮಧ್ಯೆ ಸಮೀಕ್ಷೆ ಪ್ರಕ್ರಿಯೆ ಚುರುಕುಗೊಳಿಸುವ ಬಗ್ಗೆನೂ ಸಮಾಲೋಚನೆ ಮಾಡುವಂತೆ ಸಿಎಂ ಸೂಚನೆ ನೀಡಿದ್ದಾರೆ. ರಮೇಶ್ ಜೊತೆ ಪ್ರಸನ್ನ ಗಾಂವ್ಕರ್, TV9, Bengaluru.